ಫ್ರೆಂಡ್ಸ್, ನೀವು ಟ್ರೈನ್ಗಳಲ್ಲಿ ಟ್ರಾವೆಲ್ ಮಾಡುವಾಗ ಟ್ರೈನ್ ಕಂಬಿಗಳ ಪಕ್ಕದಲ್ಲಿ ಈ ರೀತಿ ಡಬ್ಲ್ಯೂ ಬೈ ಎಲ್ ಅನ್ನೋ ಯೆಲ್ಲೋ ಕಲರ್ ಬೋರ್ಡ್ ಇರೋದನ್ನ ಗಮನಿಸಿರ್ಬೋದು. ಆದ್ರೆ ಇವುಗಳ ಅರ್ಥ ಏನು ಅಂತ ನಿಮಗೆ ಗೊತ್ತಾ? ಹಾಗೂ ಚೀನಾದವರು ಪಾಂಡಾ ಪ್ರಿಯರಾಗಿರೋದ್ರಿಂದ ಅವುಗಳ ಸಂತತಿಯನ್ನು ಹೆಚ್ಚಿಸಲು ಚೀನಾ ಹರಸಾಹಸ ಪಡ್ತಿರೋದ್ರ ಬಗ್ಗೆ ತಮಗೆ ಗೊತ್ತೇ ಇರುತ್ತೆ. ಆದರೆ ಅವುಗಳ ಪೋಷಣೆ ಮಾಡೋ ಎಂಪ್ಲಾಯೀಸ್ಗಳಿಗೆ ಚೀನಾ ಗೌರ್ಮೆಂಟ್ ನೀಡೋ ಸಂಬಳದ ಬಗ್ಗೆ ನಿಮಗೆ ಗೊತ್ತಾದರೆ ನೀವು ಖಂಡಿತ ಶಾಕ್ ಆಗ್ತೀರಾ. ಮತ್ತು ತಾವು ಇದುವರೆಗೂ ಮನೆಯಲ್ಲಿರೋ ವಸ್ತುಗಳ ಕಳ್ಳತನ ಆಗಿರೋದ್ರ ಬಗ್ಗೆ, ಬೈಕ್ ಅಥವಾ ವೆಹಿಕಲ್ಸ್ ಕಳ್ಳತನ ಆಗಿರೋದ್ರ ಬಗ್ಗೆ ಕೇಳಿಯೇ ಇರ್ತೀರಾ. ಆದರೆ ನೀವು ಯಾವತ್ತಾದರೂ ಬೀಚ್ ಕಳ್ಳತನ ಆಗಿರೋದ್ರ ಬಗ್ಗೆ ಕೇಳಿದ್ದೀರಾ? ಅಷ್ಟೇ ಅಲ್ಲದೆ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಇಮೇಜ್ನಲ್ಲಿರೋ ಹುಡುಗ ಹೇರ್ ಸ್ಟೈಲ್ಗಾಗಿ ಈ ರೀತಿ ಉದ್ದ ಕೂದಲನ್ನು ಬಿಟ್ಟಿದ್ದಾನೆ ಅಂತ ಅನ್ಸುತ್ತೆ ಅಲ್ವಾ? ಆದರೆ ಅಸಲಿ ಸಂಗತಿ ಬೇರೆನೇ ಇದೆ. ಅದೇನು ಅಂತ ನಿಮಗೆ ಗೊತ್ತಾದರೆ ನೀವು ಖಂಡಿತ ಎದ್ದು ಬಿದ್ದು ನಗ್ತೀರಾ. ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಹಿಟ್ ಮಾಡಿ. ಫ್ಯಾಕ್ಟ್ ನಂಬರ್ ಒನ್, ಫ್ರೆಂಡ್ಸ್, ನೀವು ಟ್ರೈನ್ಗಳಲ್ಲಿ ಟ್ರಾವೆಲ್ ಮಾಡುವಾಗ ಟ್ರೈನ್ ಕಂಬಿಗಳ ಪಕ್ಕದಲ್ಲಿ ಈ ರೀತಿ ಡಬ್ಲ್ಯೂ ಬೈ ಎಲ್ ಅಂತ ಇಂಗ್ಲೀಷ್ನಲ್ಲಿ ಹಾಗೂ ಸೀಪಾ ಅಂತ ಹಿಂದಿಯಲ್ಲಿ ಬರೆದಿರೋ ಯೆಲ್ಲೋ ಕಲರ್ ಬೋರ್ಡ್ಗಳನ್ನು ಗಮನಿಸಿರ್ಬೋದು. ಆದರೆ ಇವುಗಳ ಉಪಯೋಗವೇನು ಅಥವಾ ಇವು ಏನನ್ನ ಇಂಡಿಕೇಟ್ ಮಾಡ್ತವೆ ಅಂತ ನಿಮಗೆ ಗೊತ್ತಾ ಫ್ರೆಂಡ್ಸ್? ಹೌದು, ಅಸಲಿಗೆ ಡಬ್ಲ್ಯೂ ಬೈ ಎಲ್ ಅಂದರೆ ವಿಸಲ್ ಫಾರ್ ಲೆವೆಲ್ ಕ್ರಾಸಿಂಗ್ ಅಂತ, ಸೀಪಾ ಅಂದರೆ ಸಿಟಿ ಬಜಾವ್ ಪಾಠಕ್ ಎಂದು ಅರ್ಥ. ಅಂದರೆ ಎಲ್ಲಿ ಈ ರೀತಿಯ ಬೋರ್ಡ್ ಇರ್ತಾವೋ ಅಲ್ಲಿ ಮುಂಬರೋ ಲೆವೆಲ್ ಕ್ರಾಸಿಂಗ್ ಹತ್ರ ಯಾವುದೇ ರೀತಿಯ ಗೇಟ್ಸ್ ಆಗಲಿ ಅಥವಾ ಆಪರೇಟ್ಗಳಾಗಲಿ ಇಲ್ಲ, ಅದಕ್ಕಾಗಿ ಹಾರ್ನ್ ಹೊಡೆಯುತ್ತಾ ಬರಬೇಕೆಂದು ಟ್ರೈನ್ನ ಲೋಕೋ ಪೈಲಟ್ಗಳಿಗೆ ಈ ಬೋರ್ಡ್ಸ್ಗಳು ಇಂಡಿಕೇಟ್ ಮಾಡ್ತವೆ. ಅಷ್ಟೇ ಅಲ್ಲದೆ ಇನ್ನು ಕೆಲವು ಕಡೆ ಈ ರೀತಿ ಟಿ ಬಾರ್ ಪಿ ಅನ್ನೋ ಯೆಲ್ಲೋ ಕಲರ್ ಬೋರ್ಡ್ ಕೂಡ ಇರ್ತವೆ. ಇವು ಏನನ್ನ ಸೂಚಿಸ್ತವೆ ಅಂದರೆ ಟರ್ಮಿನೇಷನ್ ಆಫ್ ಸ್ಪೀಡ್ ರೆಸ್ಟ್ರಿಕ್ಷನ್ ಅನ್ನು ತಿಳಿಸ್ತವೆ. ಅಂದರೆ ಈ ರೀತಿಯ ಬೋರ್ಡ್ ಇದ್ದ ಕಡೆ ಟ್ರೈನನ್ನು ಮ್ಯಾಕ್ಸಿಮಮ್ ಸ್ಪೀಡಲ್ಲಿ ಚಲಾಯಿಸುವಂತಿಲ್ವಂತೆ. ಮತ್ತು ಮುಂದೆ ಯಾವುದೇ ರೀತಿ ಬ್ರಿಡ್ಜ್ ಇಲ್ಲದಿದ್ದರೂ ಸಹ ಟ್ರೈನನ್ನು ನಿಧಾನವಾಗಿ ಚಲಿಸಬೇಕೆಂದು T bar P board indicate ಮಾಡ್ತವೆ. ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಮಾಡೋ ಮುಂಚೆ ನಮ್ಮದೊಂದು ಚಿಕ್ಕ ರಿಕ್ವೆಸ್ಟ್. ಫ್ರೆಂಡ್ಸ್, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೀವು ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Fact number two, friends, China ಜನರಿಗೆ ಪಾಂಡಾ ಪ್ರಾಣಿಗಳಂದರೆ ತುಂಬಾ ಇಷ್ಟ ಅನ್ನೋದರ ಬಗ್ಗೆ ನಿಮಗೆ ಗೊತ್ತಿರ್ಬೋದು. ಚೀನಾ ದೇಶದಲ್ಲಿ ಈ ರೀತಿ ಪಾಂಡಾ ಪ್ರಾಣಿಗಳು ಎಷ್ಟು ಇಷ್ಟಪಡ್ತಾರೆ ಅಂದರೆ ಇವುಗಳಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಈ ಪ್ರಾಣಿಗಳ ಆರೈಕೆಗಾಗಿ ಚೀನಾ ಸರ್ಕಾರ ಪಾಂಡಾಗಳ ಜೊತೆ ಆಟವಾಡ್ತಾ ಅವುಗಳಿಗೆ ಊಟ ತಿನ್ನಿಸೋದಕ್ಕೆ ಸರ್ಕಾರಿ ನೌಕರಿಯನ್ನು ಇಟ್ಟಿದೆಯಂತೆ. ಈ ರೀತಿ ಕೇವಲ ಅವುಗಳಿಗೆ ಊಟ ನೀಡಿ ಅವುಗಳ ಜೊತೆ ಆಟವಾಡೋದಕ್ಕೆ ಅಲ್ಲಿನ ಸರ್ಕಾರ ಪ್ರತಿ ತಿಂಗಳು ಐವತ್ತು ಸಾವಿರದಿಂದ ಒಂದು ಲಕ್ಷದವರೆಗೆ ಸಂಬಳ ನೀಡುತ್ತಂತೆ. ನಿಜಕ್ಕೂ ಅಮೇಜಿಂಗ್ ಕೆಲಸ ಅಲ್ವಾ? ಫ್ಯಾಕ್ಟ್ ನಂಬರ್ ಫೋರ್, ಫ್ರೆಂಡ್ಸ್, ತಾವು ಇದುವರೆಗೂ ಮನೆಯಲ್ಲಿರುವ ವಸ್ತುಗಳ ಕಳ್ಳತನ ಆಗಿರೋದ್ರ ಬಗ್ಗೆ ಬೈಕ್, ವೆಹಿಕಲ್, ಮನಿ, ಗೋಲ್ಡ್, ಕೊನೆಗೆ ಟ್ರಕ್ನಂಥ ದೊಡ್ಡ ದೊಡ್ಡ ವಾಹನಗಳು ಕೂಡ ಕಳ್ಳತನ ಆಗಿರೋದ್ರ ಬಗ್ಗೆ ಕೇಳಿಯೇ ಇರ್ತೀರಿ. ಆದರೆ ನೀವು ಯಾವತ್ತಾದರೂ ಬೀಚನ್ನು ಕಳ್ಳತನ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಕೇಳಿದ್ದೀರಾ? ಹೌದು ಫ್ರೆಂಡ್ಸ್, ಅಸಲು ಎರಡ್ ಸಾವಿರದ ಎಂಟರಲ್ಲಿ ಜಮೈಕಾ ದೇಶದಲ್ಲಿ
ಕೆಲವು ಕಳ್ಳರ ತಂಡಗಳು ಸೇರಿ.
ಬೀಚ್ ಒಂದರಲ್ಲಿದ್ದ ಲಕ್ಷ ಟನ್ ಗಟ್ಟಲೆ ಮರಳನ್ನು ಕಳ್ಳತನ ಮಾಡಿ ಇಡೀ ಬೀಚನ್ನೇ ಕೊಳ್ಳೆ ಹೊಡೆದಿದ್ದಾರಂತೆ.
ಸೊ ಅದಕ್ಕಾಗಿ ಜಮೈಕಾ ಸರ್ಕಾರ ಇಡೀ ಬೀಚನ್ನೇ ಕೊಳ್ಳೆ ಹೊಡೆದಿದ್ದಾರೆ ಅಂತ, ಬೀಚೇ ಕಳ್ಳತನ ಆಗಿ ಹೋಗಿದೆ ಅಂತ ವರದಿ ಮಾಡಿತ್ತಂತೆ. ಫ್ಯಾಕ್ಟ್ ನಂಬರ್ ಫೈವ್ ಫ್ರೆಂಡ್ಸ್, ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಇವರನ್ನ ನೋಡ್ತಿದ್ರೆ ಇವರು ಹೇರ್ ಸ್ಟೈಲ್ಗಾಗಿ ಈ ರೀತಿ ಉದ್ದ ಕೂದಲನ್ನ ಬಿಟ್ಟಿದ್ದಾರೆ ಅಂತ ಅನ್ಸ್ತಿದೆ ಅಲ್ವಾ? ಆದ್ರೆ ಅಸಲು ಇಲ್ಲಿರೋ ಕೂದಲುಗಳೆಲ್ಲ ಅವರ ನಿಜವಾದ ತಲೆ ಕೂದಲುಗಳು ಅಲ್ಲ. ಬದಲಿಗೆ ಕುದುರೆ ಬಾಲದ ಮುಂಬದಿ ಕೂದಲನ್ನ ಇವರೆಲ್ಲ ತಮ್ಮ ತಲೆ ಮೇಲೆ ಇಟ್ಟುಕೊಂಡಿದ್ದಾರೆ ಅಷ್ಟೇ. ಇದಿಷ್ಟು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching friends, have a good day. ಮತ್ತು ನಿಮಗೇನಾದರೂ ಪ್ರಶ್ನೆಗಳಿದ್ದರೆ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹಾಗೂ ನಿಮ್ಮ ಎಲ್ಲ ಪ್ರಶ್ನೆಗಳನ್ನ ಉತ್ತರಿಸಲು ಸದಾ ಸನ್ನದ್ಧರಾಗಿರ್ತೇವೆ. Thank you for watching friends, have a nice day.